Kantara Chapter 1 ಚಿತ್ರಕ್ಕೆ ಅಭೂತಪೂರ್ವವಾದಂತಹ ಯಶಸ್ಸು ದೊರೆತಿರುವಂಥದ್ದು. ಈಗಾಗಲೇ ಇದೊಂದು ಗ್ರ್ಯಾಂಡ್ ಓಪನಿಂಗ್ ಅಂತಾನೆ ಹೇಳ್ಬೋದು. ಬಹಳ ನಿರೀಕ್ಷೆಯನ್ನು ಹುಟ್ಟು ಹಾಕಿದಂತಹ ಈ ಒಂದು Kantara Chapter 1, ಮೊದಲು ಬಂದಂತಹ ಕಾಂತಾರ ಏನು ಸೀಕ್ವೆಲ್ ಇತ್ತು, ಒಂದು ಕಾಂತಾರ ಏನು ಸಿನಿಮಾ ಇತ್ತು, ಆ ಸಿನಿಮಾದಿಂದ ಈ ಒಂದು ಪ್ರೀಕ್ವೆಲ್ಗೆ ಸಾಕಷ್ಟು ಏನು ಮನ್ನಣೆ ದೊರೆತಿರುವಂಥದ್ದು ಅಥವಾ ಸಾಕಷ್ಟು ಈ ಒಂದು ಚಿತ್ರದ ಯಶಸ್ಸಿಗೆ ಅದೇ ಕಾರಣವಾಗಿರುವಂಥದ್ದು. ಕಾಂತಾರ ಚಿತ್ರ ರಿಲೀಸ್ ಆದಾಗ ದೇಶಾದ್ಯಂತ ಬಹಳ ದೊಡ್ಡ ಮಟ್ಟದ ಸದ್ದನ್ನು ಮಾಡಿತ್ತು, ಹಲವು ದಾಖಲೆಗಳನ್ನು ಬರೆದಿತ್ತು, ಬಾಕ್ಸ್ ಆಫೀಸ್ ಚಿಂದಿ ಉಡಾಯಿಸಿತ್ತು. ಆ ನಿಟ್ಟಿನಲ್ಲಿ ಈ ಒಂದು Kantara Chapter 1 ಚಿತ್ರಕ್ಕೆ ಇಷ್ಟೊಂದು ನಿರೀಕ್ಷೆಗಳಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಕೂಡ ಏನು ಮೊದಲ ದಿನ, ಬಿಡುಗಡೆಯ ಮೊದಲ ದಿನ ಸಾಕಷ್ಟು ಏನು ಅಭಿಮಾನಿಗಳು, ಸಿನಿ ಪ್ರೇಕ್ಷಕರು ಜಮಾಯಿಸಿರುವಂಥದ್ದು. ಆ ನಿಟ್ಟಿನಲ್ಲಿ ಮಾರ್ನಿಂಗ್ ಶೋ ಇರ್ಬೋದು, ಮ್ಯಾಟ್ನಿ ಶೋ ಇರ್ಬೋದು, ಈ ಎರಡು ಶೋಗಳಿಗೆ ಒಂದು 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 ರೀತಿಯಾದಂಥ ರೆಸ್ಪಾನ್ಸ್ ದೊರೆತರೆ, ಇದರ ನಂತರದ ಶೋಗಳಿಗೆ ಇನ್ನೊಂದು ಲೆವೆಲ್ಗೆ ಒಂದು ರೆಸ್ಪಾನ್ಸ್ ದೊರೀತಾ ಇರುವಂಥದ್ದು. ಸಾಕಷ್ಟು ಜನಕ್ಕೆ ಟಿಕೆಟ್ ದೊರೀತಾ ಇಲ್ಲ, ಆನ್ಲೈನ್ನಲ್ಲಿ ಟಿಕೆಟ್ ಸೋಲ್ಡ್ ಔಟ್ ಆಗಿರುವಂಥದ್ದು. ಆ ನಿಟ್ಟಿನಲ್ಲಿ ಒಂದಷ್ಟು ಜನ ಏನು ಬ್ಲ್ಯಾಕ್ನಲ್ಲಿ ಟಿಕೆಟ್ ಮಾರ್ತಾ ಇದ್ದಾರೆ ಅನ್ನುವಂಥ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಹಲವರು ಆರೋಪ ಮಾಡ್ತಾ ಇದ್ದಾರೆ. ಏನು ಹೇಳ್ತಾ ಇದ್ದಾರೆ, ಯಾಕಾಗಿ ಇಷ್ಟೊಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದನ್ನ ಕೇಳ್ಕೊಂಬರೋಣ ಬನ್ನಿ.
ಸಿನಿಮಾ ಎಕ್ಸ್ಟ್ರಾಡಿನರಿ ಇದೆ ಸರ್. ಸಿನಿಮಾ ಬಗ್ಗೆ ಹೊಗಳಬೇಕು ಅಂದರೆ ಅದೇನೋ ವರ್ಲ್ಡ್ಗಳೇ ಸಾಲದು ಅಂತ ಹೇಳ್ತಾರಲ್ಲ, ಆ ಥರ ಸಿನಿಮಾ ಸರ್. ಯಾಕೆಂದರೆ ಬಾಲಿವುಡ್, ಹಾಲಿವುಡ್ ಯಾವುದೇ ಇಂಡಸ್ಟ್ರಿ ಆಗಿರಲಿ, ಇದೊಂದು ಗಿನ್ನಿಸ್ ರೆಕಾರ್ಡ್ ಸರ್ ಸಿನಿಮಾ. ಯಾಕೆ ಅಂದರೆ ಈ ಕೆಲವು ಹಿಂದೆ ಕನ್ನಡ ಸಿನಿಮಾ ಬಗ್ಗೆ ಭಾಳ ಭಾಳ ರೀತಿ ನೀವು ನೋಡಿರ್ತೀರ, ಮಾತಾಡಿರ್ತಾರೆ. ಅಂಥದಕ್ಕೆ ತಕ್ಕ ಉತ್ತರ ಕನ್ನಡ ಇಂಡಸ್ಟ್ರಿ ಒಂದು ಸಿನಿಮಾ ಅಂತ ಹೇಳ್ತೀನಿ ಸರ್ ಇದು. ಯಾಕೆಂದರೆ ರಿಷಬ್ ಶೆಟ್ಟಿ ಈ ಥರ ಒಂದು ಸಿನಿಮಾ ಪ್ರಮೋಷನ್ ಇಲ್ಲ, ಏನೂ ಇಲ್ಲ, ಕತ್ತಲ್ಲಿ ದಮ್ಮಿದೆ ಸರ್. ನಾ ಯಾವಾಗಲೂ ಭಾಳ ಸಲ ಹೇಳ್ತಾ ಇರ್ತೀನಿ ನಾನು.
ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ಸರ್, ಪ್ರಮೋಷನ್ ಅವಶ್ಯಕತೆ ಇಲ್ಲ. ಒಂದು ಒಳ್ಳೆ ಸಿನಿಮಾ ಕಂಟೆಂಟ್ ಇದ್ರೆ ಪ್ರಮೋಷನ್ ಬೇಕಾಗಲ್ಲ. ಕನ್ನಡ ಅಭಿಮಾನಿಗಳು ಕನ್ನಡ ಚಿತ್ರರಂಗ ಇರೋವರೆಗೂ ಬೆಳೆಸ್ಕೊಂಡೇ ಬಂದಿದ್ದಾರೆ, ಆಗಿನ ಕಾಲದಿಂದನೂ ಅಪ್ಪಾಜಿ ಕಾಲದಿಂದನೂ ಬಂದಿದ್ದಾರೆ. ಸೊ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ಸರ್, ಬೇರೆ ಚಿತ್ರರಂಗದಲ್ಲೂ ಕನ್ನಡದ ಬಗ್ಗೆ ಏನೇನೆಲ್ಲ ಮಾತಾಡಿದ್ದಾರೆ ನಿಮಗೂ ಗೊತ್ತು, ನಮಗೂ ಗೊತ್ತು. ಬಟ್ ಹೆಸರು ಹೇಳೋದು ಬೇಡ ಸರ್, ದೊಡ್ಡ ವ್ಯಕ್ತಿಗಳದ್ದು ಬೇಡವೇ ಬೇಡ. ಅವ್ರಿಗೆ ನಾನು ಉತ್ತರ ಕೊಡೋದು ನಮ್ಮ ಸಿನಿಮಾಗಳ ಮುಖಾಂತರ. ಕನ್ನಡ ಚಿತ್ರರಂಗದವ್ರು ಯಾರಿಗೂ ಕಡಿಮೆ ಅಲ್ಲ ಸರ್. ಸರ್ ನ್ಯಾಷನಲ್ ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ನಮ್ಮ ರಿಷಬ್ ಶೆಟ್ಟರು ಡೈರೆಕ್ಷನ್ ಜೊತೆಗೆ ಸರ್, ಇದು ಏನೋ ಚಾಮುಂಡಿ ಬರ್ತಾಳೆ ಸರ್ ಅವ್ರ ಮೈಯಲ್ಲಿ. ಚಾಮುಂಡಿ ಬಂದ್ರೆ ಫೈಟ್ ಹೆಂಗಿದೆ ಸರ್, ನೀವು ನೋಡಿದ್ರೆ ಸಿನಿಮಾ ಹೆಂಗಿದೆ. ದಯವಿಟ್ಟು ಹೇಳ್ತೀನಿ, ಇಷ್ಟಪಟ್ಟು ಸಿನಿಮಾಗಳನ್ನ ದಯವಿಟ್ಟು ನಮ್ಮ ಕನ್ನಡ ಅಭಿಮಾನಿಗಳಾಗ್ಲಿ ಬೇರೆ ಹೊರಗಿನವರಾಗ್ಲಿ ದಯವಿಟ್ಟು ಪೈರಸಿ ಮಾಡಕ್ ಹೋಗ್ಬೇಡಿ ಸರ್. ಯಾಕಂದ್ರೆ ಇನ್ನೊಂದು ಸಿನಿಮಾ ಮಾಡಕ್ ಅವಶ್ಯಕ ಜನಗಳೆಲ್ಲ ಸಿನಿಮಾಗೆ ಬಂದ್ರೆ ಇನ್ನು ಪ್ರೊಡ್ಯೂಸರ್ಗೂ ಖುಷಿ ಆಗುತ್ತೆ, ಜನಗಳು ನಮ್ಮ ಸಿನಿಮಾ ನೋಡ್ತಾರಲ್ಲಪ್ಪ ಕಷ್ಟಪಟ್ಟು ಅಂತ ಹೇಳ್ಬಿಟ್ಟು ಇನ್ನೊಂದು ಸಿನಿಮಾ ಮಾಡಕ್ ಅವ್ರಿಗೆ ಖುಷಿ ಆಗುತ್ತೆ, ನಿರ್ದೇಶಕರಿಗಾಗ್ಲಿ ಪ್ರೊಡ್ಯೂಸರ್ಗಾಗ್ಲಿ ಕಲಾವಿದರಾಗ್ಲಿ. ಆಮೇಲೆ ಈ ಸಿನಿಮಾದಲ್ಲಿ ಇನ್ನೊಬ್ಬರು ನೆನ್ಸ್ಕೊಂತೀನಿ ಸರ್, ನನ್ನ ಆತ್ಮೀಯ ಗೆಳೆಯ, ಸುಮಾರು ನನಗೆ 10 ವರ್ಷದಿಂದ ನನ್ನ ಫ್ರೆಂಡು ರಾಕೇಶ್ ಪೂಜಾರಿ ಅವ್ರನ್ನ ನೆನ್ಸ್ಕೊಂಡಿದ್ದಾರೆ ಸರ್ ಈ ಸಿನಿಮಾದಲ್ಲಿ. ಅವ್ರು ತೀರ್ಕೊಂಡ್ರು ಕೂಡ ಅವ್ರು ನೆನ್ಸ್ಕೊಂಡಿದ್ದಾರೆ, ಅವ್ರ ಸವಿ ನೆನಪಿನಲ್ಲಿ ಅಂತ ಹಾಕ್ಬಿಟ್ಟು ಫಸ್ಟಿಗೆ ಫೋಟೋ ಹಾಕಿದ್ದಾರೆ ಸರ್. ಆ ಕಣ್ಣಂಚಿಲಲ್ಲೇ ನನಗೆ ಬೇಜಾರಾಯ್ತು ಸರ್. ಬಟ್ ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಬಟ್ ಗೆಳೆಯ ನೀನ್ ಎಲ್ಲೇ ಇರು, ನಿನ್ ಜೊತೆಗೆ ನಾವ್ ಇರ್ತೀವಿ, ನಿನ್ ಸಿನಿಮಾ ಯಾವತ್ತೂ ಇರುತ್ತೆ, ಯಾರು ಮರೆಯಕ್ಕಾಗಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಬೆಂಗಳೂರಿನ ಜೂನಿಯರ್ಸ್ ಆದಂತ ನಮ್ಮ ಕರ್ನಾಟಕದಲ್ಲಿ ಸಪ್ಲೈ ಮಾಡೋಂಥ ನಮ್ಮ ದಿವಾಕರ್ ಅಣ್ಣನು ಈ ಸಿನಿಮಾದಲ್ಲಿ ಒಂದು ಭಾಗವಾಗಿದ್ದಾರೆ. ಏನಕ್ಕಂದ್ರೆ ನಮ್ಮ ಕಲಾವಿದರು ಸಹ ಕಲಾವಿದರಿಗೆಲ್ಲ ಸರಬರಾಜು ಮಾಡಿದ್ದಾರೆ ಸರ್. 3000 ಜನದಲ್ಲಿ 3000ದಲ್ಲಿ ನಾನು ಒಬ್ಬ ಸರ್. 3000 ಜನದಲ್ಲಿ ನಾನು ಒಬ್ಬ ಅಲ್ಲಿ ಕೋರ್ಡಿನೇಟರ್ ಕೆಲಸ ಮಾಡಿದೀನಿ ಕೂಡ. ಆಮೇಲೆ ಅಲ್ಲಿ ಹಿಂದೆ ಏನ್ ಜನಗಳು ಇರ್ತಾರೆ ಅವ್ರನ್ನೆಲ್ಲ ಕರ್ಕೊಂಡು ಹೋಗೋದು, ಬೆಳಿಗ್ಗೆ ಬಸ್ ಹತ್ಸೋದು, ಕಾಸ್ಟ್ಯೂಮ್ ಹಾಕ್ಸೋದು. ಆಮೇಲೆ ಈ ಸಿನಿಮಾದಲ್ಲಿ ಸರ್ ರಿಷಬ್ ಶೆಟ್ಟರ್ ಏನ್ ಊಟ ಮಾಡ್ತಿದ್ರು, ರಿಷಬ್ ಶೆಟ್ಟರ್ ಏನ್ ಊಟ ಮಾಡ್ತಿದ್ರು, ಡೈರೆಕ್ಟರ್ ಏನ್ ಊಟ ಮಾಡ್ತಿದ್ರು, ನಮಗೂ ಅದೇ ಹಾಕಿದ್ದಾರೆ ಸರ್. ಬುಧವಾರ, ಮಂಗಳವಾರ, ಆಮೇಲೆ ಸಂಡೇ, ವಾರದಲ್ಲಿ 3 ದಿನ non veg sir. Non veg ಹೊಟ್ಟೆ ತುಂಬಾ ಊಟ ಮಾಡ್ಬೋದು ಸರ್. ಒಂದ್ 20 ಕಡೆ ಪ್ರೊಡಕ್ಷನ್ ಇಟ್ಟಿರ್ತಾರೆ ಸರ್, 20 ಕಡೆ ಪ್ರೊಡಕ್ಷನ್ ಇಟ್ಟಿರ್ತಾರೆ. ನನಗೆ ತುಂಬಾ ಖುಷಿ ಆಗುತ್ತೆ ಸಿನಿಮಾಗಳಲ್ಲಿ.
ರಿಷಬ್ ಶೆಟ್ಟರು ಈ ಸಿನಿಮಾ ಒಂದು ಚಿತ್ರೀಕರಣದ ವೇಳೆ ನಾನ್ ವೆಜ್ ತಿಂದಿಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ?
ಸರ್ ಈಗ
ಸರ್ ಇಲ್ಲ ಸರ್, ತಿಂದಿಲ್ಲ ಸರ್. ಯಾಕಂದ್ರೆ ಒಂದು ದೇವ್ರ ಸಿನಿಮಾ, ದೈವದ ಸಿನಿಮಾ. ಆಮೇಲೆ ದೈವನ ನೋಡೋದಲ್ಲ ಸರ್, ಆಶೀರ್ವಾದ ಪಡಿಸ್ಕೋಬೇಕು. ಥಿಯೇಟ್ರಲ್ಲಿ ನಾವು ಕುತ್ಕೊಂಡಾಗ ನಾವೆಲ್ಲೋ ದೇವಸ್ಥಾನದ ಸುತ್ತಮುತ್ತ ಇದೀವಿ ಅನ್ನೋ ತರ ಫೀಲ್ ಆಗಿದೆ ಸರ್. ಕ್ಲೈಮ್ಯಾಕ್ಸ್ ಅಲ್ಲಿ ಚಿಂದಿ ಸರ್, ಚಿಂದಿ ಅಂದ್ರೆ ಚಿಂದಿ ಚಿತ್ರನ. ಯಾಕೆಂದ್ರೆ ಬೇರೆ ಹುಡ್ಡವರೆಲ್ಲ ಬೇರೆ ತರ ಎಫೆಕ್ಟ್ ಮಾಡ್ತಾರೆ, ಬಟ್ ಓನ್ ವಾಯ್ಸ್ ಅಲ್ಲಿ ಓನ್ ಧ್ವನಿಯಲ್ಲಿ ಒಂದು ಚಿತ್ರರಂಗನ ಯಾವ ಮಟ್ಟಕ್ಕೆ ಕರ್ಕೊಂಡು ಹೋಗಿದ್ದಾರೆ ಅಂದ್ರೆ ಈ ಸಿನಿಮಾದಲ್ಲಿ ನೋಡ್ಬೋದು ಸರ್. ನ್ಯಾಷನಲ್ ಅವಾರ್ಡ್ ಅಲ್ಲ ಸರ್, ಇಂಟರ್ನ್ಯಾಷನಲ್ ಅವಾರ್ಡ್ ಕೊಟ್ಟರು ಕಡಿಮೆನೆ ಆಕ್ಟಿಂಗ್ಗೆ.
ಈಗ ಒಬ್ರು ನೋಡಿ, ಒಬ್ಬ ಡೈರೆಕ್ಷನ್ ಅವನೇ, ಆ್ಯಕ್ಟಿಂಗು ಅವರೇ, ನಿಭಾಯಿಸೋದವ್ರೆ ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ನೋಡಿ. ಅಂಥದ್ರಲ್ಲಿ ಜವಾಬ್ದಾರಿ ಎಲ್ಲ ಒಂಚೂರು ಮಿಸ್ ಆಗುತ್ತೆ. ಎಂಥ ಸಿನಿಮಾಗಳು ಮಾಡಿ ನಾನು ಸರ್ ಪ್ರತಿ ಶುಕ್ರವಾರ ಸ್ವಂತ ದುಡ್ಡಲ್ಲಿ ಟಿಕೆಟ್ ತೊಗೊಂಡು ಬಂದು ಸಿನಿಮಾ ರಿವ್ಯೂ ಕೊಡ್ತೀನಿ ಸರ್. ಸ್ವಂತ ದುಡ್ಡಲ್ಲಿ, ನಾನು ದುಡ್ದಂಥ ದುಡ್ಡಲ್ಲಿ ಪ್ರತಿ ಶುಕ್ರವಾರ ಬಂದು ಸಿನಿಮಾ ಮಾಡ್ತೀನಿ ಸರ್. ಎಷ್ಟು ಕ್ಲೈಮ್ಯಾಕ್ಸಲ್ಲಿ ಎಲ್ಲ ಒಂದು ಜಾಗದಲ್ಲಿ ಬಿಡ್ತಾರೆ ಸರ್. ಈ ಅಪ್ಪ ಒಂದು ಸೀನು ಒಂದು ಜಾಗದಲ್ಲಿ ಬಿಟ್ಟಿಲ್ಲ ಸರ್. ಈ ಸಿನಿಮಾ ಹೇಳ್ತೀನಿ ಸರ್, ಕನ್ನಡ ಇಂಡಸ್ಟ್ರಿಗೆ ಒಂದು ಕೀರ್ತಿ ಈ ಸಿನಿಮಾ. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಕೀರ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸರ್ ಇದು. ಅಂಥ ಸಿನಿಮಾ, ಇಂಥ ಸಿನಿಮಾಗಳು ಎಲ್ಲ ನಮ್ಮ ಕನ್ನಡ ನಟರು ಕೊಡಲಿ ಅಂತ ಕೇಳ್ತೀನಿ ಸರ್. ಯಾಕೆಂದರೆ ಇದು ವರ್ಲ್ಡನ್ನ ಒಂದು ಸಲ ತಿರುಗಿ ನೋಡೋಂಥ ಸಿನಿಮಾ ಕೊಟ್ಟಿದ್ದಾರೆ. ಕ್ಲೈಮ್ಯಾಕ್ಸಲ್ಲಿ ಸರ್ ಹಿಂಗೆ ಹೊಡೆದವ್ರ ಸಿನಿಮಾನ ನಾ ಅರ್ಧ ಬಂದು ಸಿನಿಮಾ ಥಿಯೇಟ್ರಲ್ಲಿ ಕುತ್ಕೊಂಡ್ರೆ ಅವನಿಗೂ ಎದ್ದು ನಿಲ್ಲುತ್ತೆ ಪೌರುಷ, ಆ ಥರ ಇದೆ ಸರ್ ದೇಶ.
ಆಮೇಲೆ ನಾಯಕ ನಟಿ ಆಗ್ರಿ ಒಳ್ಳೆಯವ್ರನ್ನೇ ಆಯ್ಕೆ ಮಾಡಿದ್ದಾರೆ ರಿಷಬ್ ಶೆಟ್ರು.
ಹೌದು, ಅವರು ಅಷ್ಟೇ ಚೆನ್ನಾಗಿ ಆ್ಯಕ್ಟ್ ಮಾಡೋರು.
ಒಳ್ಳೆ, ಯಾಕಂದ್ರೆ ಮಿಲ್ಕಿ ಬ್ಯೂಟಿನ ಬೇರೆ ಬೇರೆನ ಕರಿತೀವಿ ರೀ. ನಮ್ ಸ್ಯಾಂಡಲ್ವುಡ್ ಬೆಂಗಳೂರಲ್ಲೇ ಇದಾರೆ ಸರ್. ಬೆಂಗಳೂರಲ್ಲೇ ಇಂಥ ಹೀರೋಯಿನ್ಗಳು ಬಿಟ್ಟು ನಾವು ಬೇರೆ ಬೇರೆಯವ್ರನ್ನ ಹಾಕೊಂತೀವಿ. ಆಮೇಲೆ ನಾನು ಹೇಳೋದೇನು ಇಷ್ಟ ಅಂದ್ರೆ ನಮ್ಮ ಕನ್ನಡದವ್ರನ್ನ ನಾವು ಬಳಸ್ಬೇಕು ಸರ್ ಹೀರೋಯಿನ್ಗಳನ್ನಾಗ್ಲಿ. ನೋಡಿ ಎಷ್ಟು ಗ್ಲಾಮರಸ್ ಆಗಿ ಕಾಣ್ತಾರೆ, ಯಾರಿಗೇನ್ ಕಡಿಮೆ ಇದಾರೆ ಸರ್.
ಆಕ್ಟಿಂಗು ಕೂಡ ಚೆನ್ನಾಗಿ.
ಆಕ್ಟಿಂಗ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫ್ ಅಲ್ಲಿ ಫೈಟ್ ಮಾಡ್ತಾರೆ ಸರ್, ಕತ್ತಿ ಹಿಡ್ಕೊಂಡು ಕತ್ತಿ ವರ್ಷ ಮಾಡ್ತಾರೆ sir. Next level sir
Kantara next level. ಇದ್ರಿಗೆ ಯಾರು ಪೈಪೋಟಿ ಬರೋಕ್ಕಾಗಲ್ಲ ಸರ್, ಬರೋದು ಇಲ್ಲ, ಅಷ್ಟು ಚೆನ್ನಾಗಿದೆ ಸಿನಿಮಾ.
ಆಮೇಲೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ಸರ್, ನೀವು ಮೀಡಿಯಾದವರು ನೀವು ನಮ್ಮ ಜೊತೆಗೆ ಪ್ರೇಕ್ಷಕರ ಜೊತೆ ಸಿನಿಮಾ ನೋಡೋದಲ್ದೇನೆ ಒಳ್ಳೆ ಪಾಸಿಟಿವ್ ಇಂದ ರಿವ್ಯೂ ಕೊಡ್ತೀವಿ ಸರ್. ನಿಮ್ಮ ಮೀಡಿಯಾದವ್ರಿಗೂ ನಮಸ್ಕಾರ ಸರ್, ಕೈ ಮುಗಿತೀನಿ. ಯಾಕಂದ್ರೆ ಸಿನಿಮಾಗಳನ್ನ ಎಲ್ಲ ತಗೊಂಡು ಹೋಗ್ತೀರಾ, ಸಿನಿಮಾಗಳು ನೋಡೋದಲ್ದೇನೆ ಅದನ್ನ ಪಾಸಿಟಿವ್ ಆಗಿ ಬರೀತೀರಾ. ಆಮೇಲೆ ನಿಮ್ಗೆ ಇದರಿಂದ ದುಡ್ಡು ಬರಲ್ಲ, ಏನು ಬರಲ್ಲ. ನೀವು ಕನ್ನಡ ಸಿನಿಮಾಗಳು ಬೆಳಿಬೇಕನ್ನೋದು ಒಂದೇ ಒಂದು ಕಾರಣಕ್ಕೆ ದುಡ್ಡಿಲ್ದೇನೆ ನಿಮ್ಗೆ ಕಷ್ಟಪಟ್ಟು ನಿಮ್ಮ ಚಾನಲ್ಗೋಸ್ಕರ ನೀವು ಕೆಲಸ ಮಾಡ್ತೀರಾ ಸರ್. ನಿಮಗೂ ಒಳ್ಳೇದಾಗ್ಲಿ ಸರ್, ದೇವ್ರು ಒಳ್ಳೇದ್ ಮಾಡ್ಲಿ ನಿಮಗೂ.
Thank you, thank you.
Super ಅಲ್ಲಿದೆ. ಆ ಲಾಸ್ಟ್ನಲ್ಲಿ ಚಾಮುಂಡಿ ಬರುತ್ತೆ ಆ ವೇಷದಲ್ಲಿ, ಭಯಂಕರ ಇಕ್ಕದಾನೆ, ಚೆನ್ನಾಗಿದೆ movie.
Sir, second half full picture super ಆಗಿದೆ sir.
Super sir, 100 fix sir. ಚೆನ್ನಾಗೈತೆ ಅಣ್ಣ, ಸೂಪರ್ ಆಗೈತೆ.
Super hit movie.
ಚೆನ್ನಾಗಿದೆ, ಚೆನ್ನಾಗಿದೆ.
Cinema ಹೇಗಿದೆ?
ಸಕ್ಕತ್ತಾಗಿದೆ ಗುರು.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ ಪಿಕ್ಚರ್, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಎಲ್ಲ
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಸಿನಿಮಾ ಹೇಗಿದೆ ಸರ್?
ಅದ್ಭುತ, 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 ಅದ್ಭುತ ಶೆಟ್ರು.
ಕನ್ನಡ ಫಿಲಮ್ ನ ಎತ್ತಿ ಮೇರೆ ಅಂತ. Block buster, block buster bro, ಮಸ್ತ್ ಆಗಿದೆ ಮೂವಿ.
ಸಿನಿಮಾ ಹೇಗಿದೆ ಅಣ್ಣ?
ಸೂಪರ್ ಆಗಿದೆ, ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ.
ಚಿನ್ನಿ ಎಲ್ಲಿದ್ರು ಮೂವಿ ನೋಡೋಣ.
ಚೆನ್ನಾಗಿದೆ.
ಸಿನಿಮಾ ಹೇಗಿದೆ ಬ್ರದರ್?
100 ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ಸೂಪರ್ ಆಗಿದೆ ಸರ್ ಫಿಲಮ್, ಚೆನ್ನಾಗಿದೆ.
ಮಾಸ್ಟರ್.
ಯಾರು ದಯವಿಟ್ಟು OTTಗಂತೂ ಕಾಯ್ಬೇಡಿ.
ನ್ಯಾಷನಲ್ ಅವಾರ್ಡ್ ಪಕ್ಕ.
ಸೂಪರ್.
ಚೆನ್ನಾಗಿದೆ, ಸೂಪರ್ ಇದೆ, 100 ಡೇಸ್.
ಸೂಪರ್, ಚಾನ್ಸೇ ಇಲ್ಲ.
ಚೆನ್ನಾಗಿದೆ, super.
Sir, mind blowing sir, second half ಮಾತ್ರ ಸೂಪರ್ ಸೂಪರ್.
ಗುಳಿಗ ಎಂಟ್ರಿ ಮಾತ್ರ ಮೈಂಡ್
ಸೂಪರ್ ಆಗಿದೆ, ಸೂಪರ್ ಆಗಿದೆ.
Mind blowing.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ sir.
Super movie.
Super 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 super
super. Acting, screen play ಎಲ್ಲ ಚೆನ್ನಾಗಿದೆ,
ಸಖತ್ತಾಗಿದೆ.
Super sir, super
super super
super super.
ಸಖತ್ತಾಗಿದೆ ಬ್ರೋ ಮೂವಿ, ಅಲ್ಟಿ ಮಸ್ತ್ ಬ್ರೋ, ಸೈಕ್.
ಚೆನ್ನಾಗಿತ್ತಪ್ಪ, ಚೆನ್ನಾಗಿತ್ತು.
ಎಲ್ಲರೂ ಸೆಟ್ ಹಾಕಿ ಮಾಡ್ತಾರೆ. ನಮ್ಗೆ ಯಾವ್ದು ಕನ್ನಡದ ಕನ್ನಡದಿರೋ ಸೆಟ್ ಹಾಕಿಲ್ಲ, ರಿಕ್ಷಾ ಸೆಟ್ ಹಾಕಿಲ್ಲ, ಸೆಟ್ ಹಾಕ್ತಲೇ ಮಾಡಿದ್ದಾರೆ, ಸಖತ್ತ ಮಾಡಿದ್ದಾರೆ.
ಸೂಪರ್
ಸೂಪರ್ ಆಗಿದೆ ಸರ್,
ಮಾತಾಡಂಗ ಇಲ್ಲ. ಇನ್ನೊಂದ್ಸರಿ ಮತ್ತೆ ತಿರ್ಗಾ ಬರ್ಬೋದು, ಮಾತಾಡಂಗಿಲ್ಲ. ತುಂಬಾ ಚೆನ್ನಾಗಿದೆ, ಅಲ್ಟಿಮೇಟ್ ಆಗಿದೆ. ರಿಷಬ್ ಶೆಟ್ಟಿ ಆಕ್ಟಿಂಗ್ ಲಾಸ್ಟ್ ಸೂಪರ್ ಆಗಿದೆ.
ಸೂಪರ್ ಸೂಪರ್ ಮೂವಿ ಮಾತ್ರ ಸೂಪರ್ ಇದೆ, ultimate, 100 days.
Climax super, climax Arjunareshwara acting super. Super sir.
ಸಲ ನೋಡಿದ್ರು ಬೇಜಾರಾಗಲ್ಲ, ಅಷ್ಟು ಸೈಕ್.
ನಮ್ಮ ಕನ್ನಡದಲ್ಲಿ ಈ ತರ ಚಿತ್ರ ಯಾವತ್ತು.
Movie super sir, movie super ಆಗಿದೆ. ರಿಷಬ್ ಶೆಟ್ಟಿ ಸರ್ ಆಕ್ಟಿಂಗ್ ಮೂವಿ ಮಾತ್ರ ಸೂಪರ್ ಆಗಿದೆ. ರಿಷಬ್ ಶೆಟ್ಟಿ ಸರ್ ಆಕ್ಟಿಂಗ್ ಮಾತ್ರ
ಸೂಪರ್ ಸೂಪರ್ ಮೂವಿ. ಸಖತ್ತಾಗೈತೆ, ಎಲ್ಲರೂ ಬಂದು ನೋಡಿ. ಕನ್ನಡ ಮಣ್ಣಿನ ಫಿಲಮ್ ಇದು.
Super movie sir.
Rishab sir acting ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರುಕ್ಮಿಣಿ ವಸಂತ್ ಅವರು ಆಕ್ಟಿಂಗ್
ಸರ್ ತುಂಬಾ ಚೆನ್ನಾಗಿದೆ ಸರ್, ಮತ್ತೊಂದು ಬೇರೆ ನೋಡ್ಬೋದು.
ಸೂಪರ್ ಆಗಿದೆ ಸರ್, ಸೂಪರ್ ಸೂಪರ್.
ಚೆನ್ನಾಗಿದೆ.
ಸಖತ್ತಾಗಿದೆ. ಸೂಪರ್ ಸರ್, ಎಲ್ಲ ಜೂನಿಯರ್ಸ್ಗಳದ್ದು ಮೇನ್ ಇದರಲ್ಲಿ ಸೂಪರ್ ಆಗಿದೆ.
Second half is excellent.
Kannada picture rock, all India shock.
ಚೆನ್ನಾಗಿದೆ,
ಅದ್ಭುತ ಚಿತ್ರ, ವಿಶೇಷ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ.
ಸೂಪರ್ ಸೂಪರ್ ಆಗಿದೆ sir film.
Part 2 waiting, part 2 ಚೆನ್ನಾಗಿದೆ, ಸೂಪರ್.
Oscar level movie.
ಕಳೆದೋಯ್ತೀರಾ ನೀವು.
ಸೂಪರ್ ಮೂವಿ, ಚೆನ್ನಾಗಿದೆ, ಸಖತ್ತಾಗಿದೆ. ಬೋರೆ ಅನ್ಸಲ್ಲ, ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಬಾಡಿ ಎಲ್ಲ ಶೇಕ್ ಆಗ್ತಿದೆ, ಆ ರೇಂಜ್ ಇದೆ.
ಸರ್, ಫಿಲಮ್ ಚೆನ್ನಾಗಿದೆ. ಸಿನಿಮಾಟೋಗ್ರಫಿ, ಮ್ಯೂಸಿಕ್ಕು, ಕ್ಯಾಮ್ರಾ, ಹೀರೋಯಿನ್ ಆಗಿ ರುಕ್ಮಿಣಿ ವಸಂತ ಅವರು ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಆಗಿ ರಿಷಬ್ ಶೆಟ್ಟಿ, ವಿಲನ್ಸ ಕುಲಶೇಖರ್ ಅವರು ಚೆನ್ನಾಗಿ ಮಾಡಿದ್ದಾರೆ. ಫಿಲಮಲ್ಲಿ ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ, ಒಂದು ಡಿಫ್ರೆಂಟ್ ಆಗಿದೆ. ಕ್ಲೈಮ್ಯಾಕ್ಸ್ ಈ ಥರ ಇರುತ್ತೆ ಅಂತ ಅನ್ಸೋದೇ ಇಲ್ಲ. ಒಂದು ಗೂಳಿಗ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ತೋರಿಸಿದ್ದಾರೆ. ಗೂಳಿಗ ದೈವ ಇಲ್ಲನ. ಸೊ VFX ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದ್ದಾರೆ ಸೆಕೆಂಡ್ ಹಾಫಲ್ಲಿ.
ಸ್ಯಾಂಡಲ್ವುಡ್ಗೆ ಒಂದು ಬೇಕಾಗಿರುವಂತ ಮೂವಿ, ತುಂಬಾ ಒಳ್ಳೆ ಇತ್ತು. ಅಭಿನಂದನೆ. ಇನ್ನು ಒಳ್ಳೆ ಒಳ್ಳೆ ಮೂವೀಸ್ ಬರಲಿ. ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ ಎಲ್ಲ ಸಹ. ಮೂವಿ ತುಂಬಾ ಚೆನ್ನಾಗಿದೆ, ಎಲ್ಲರೂ ಹೋಗಿ.
ಒಂದ್ಸರಿ ನೋಡ್ಬೋದು ಗುರು ಅಷ್ಟೇ.
ಉತ್ತಮ ಸಿನಿಮಾ, ಅತ್ಯುತ್ತಮ ನಿರ್ದೇಶಕ ರಿಷಬ್ ಶೆಟ್ಟಿ. ರಿಷಬ್ ಶೆಟ್ಟಿಗೆ ಜೈ.
ಚಿಂದಿ ಬೆಂಕಿ ಸೂಪರ್.
ಎಸ್ ವೀಕ್ಷಕರೇ, ಇದಾಗಿತ್ತು ಏನು ಪ್ರೇಕ್ಷಕರ ಮಾತು. ಒಟ್ಟಾರೆಯಾಗಿ ನಮಗೆ ಟಿಕೆಟ್ ದೊರೀತಾ ಇಲ್ಲ, ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಹೆಚ್ಚಿನ ಮೊತ್ತವನ್ನು ಕೊಟ್ಟು ಬ್ಲ್ಯಾಕ್ನಲ್ಲಿ ಟಿಕೆಟ್ ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ನಿಟ್ಟಿನಲ್ಲಿ ನಾವು ಅಷ್ಟೊಂದು ಹಣವನ್ನು ಕೊಟ್ಟು ಟಿಕೆಟನ್ನು ಖರೀದಿ ಮಾಡೋಕ್ಕೆ ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ನಾವು ಚಿತ್ರವನ್ನು ನೋಡಬೇಕು. ಆ ನಿಟ್ಟಿನಲ್ಲಿ ಏನು ಪ್ರಮುಖ ಚಿತ್ರಮಂದಿರ ಅಂತ ಏನು ಫಿಕ್ಸ್ ಮಾಡಿದ್ರು ಸಂತೋಷ್ ಥಿಯೇಟರನ್ನು, ಆ ಥಿಯೇಟ್ರಲ್ಲೇ ಬಂದು ನಾವು ಸಿನಿಮಾವನ್ನು ನೋಡಬೇಕು ಅನ್ನೋದು ನಮ್ಮ ಆಸೆಯಾಗಿತ್ತು. ಆದರೆ ಈ ಒಂದು ಆಸೆಗೆ ಈಗಾಗಲೇ ತಣ್ಣೀರೇರಿಸಿದಂತಾಗಿದೆ. ಸೊ ನಾವು ಸಾಕಷ್ಟು ಬೇಸರಗೊಂಡಿದ್ದೇವೆ ಅನ್ನುವಂಥ ಹಲವು ಏನು ಅಭಿಪ್ರಾಯವನ್ನ, ಅವರ ಆಕ್ರೋಶವನ್ನ ಇಲ್ಲಿ ಅಭಿಮಾನಿಗಳು ಹೊರಹಾಕ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಕಿರಣ್ ಜೊತೆ ಜಯಲೈಗೌಡ್, REBEL TV, Bengaluru.